ಹೊಸಕೋಟೆಯಲ್ಲಿ ಮಕರ ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿದೆ. ರೈತರಿಗೆ ಹಾಗೂ ರಾಸುಗಳಿಗಾಗಿ ಮಕರ ಸಂಕ್ರಾಂತಿಯ ವಿಶೇಷ ಕಾರ್ಯಕ್ರಮವನ್ನ ಏರ್ಪಾಟು ಮಾಡಲಾಗಿರುವಂತದ್ದು. BJP ನಗರ ಘಟಕದ ಅಧ್ಯಕ್ಷ ಸಿ ಜಯರಾಜು ಅವರಿಂದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ತಮ್ಮ ತಾಯಿ ನೆನಪಿಗಾಗಿ 28 ವರ್ಷಗಳಿಂದ ಆಯೋಜನೆ ಮಾಡ್ತಾ ಇರುವಂತಹ ಸಂಕ್ರಾಂತಿ ಕಾರ್ಯಕ್ರಮ ಇದಾಗಿರುತ್ತು. ವಿದೇಶಿ ಚಿಯರ್ ಗರ್ಲ್ಸ್ ಹಾಗೂ ಯಕ್ಷಗಾನ ವೇಷಧಾರಿಗಳೊಂದಿಗೆ ರಾಸುಗಳ ಮುಂದೆ ರ್ಯಾಂಪ್ ವಾಕ್ ಕೂಡ ನಡೆಸಿದ್ರು. 5,000ಕ್ಕೂ ಹೆಚ್ಚು ರಾಸುಗಳಿಗೆ ಉಚಿತವಾಗಿ ಹಿಂಡಿ ಬೂಸ ನೀಡಿದ್ರು. ಸಂಕ್ರಾಂತಿ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೀತು. ಜಾನುವಾರುಗಳ ಜೊತೆಗೆ ಮಾಲೀಕರಿಂದ ರ್ಯಾಂಪ್ ವಾಕ್ ಕೂಡ ನಡೆಸಲಾಯಿತು. ಸ್ಟೇಜ್ ಮೇಲೆ ಹಸು ಎತ್ತುಗಳ ಜೊತೆ ಮಾಲೀಕರು ಭರ್ಜರಿಯಾಗಿನೇ ಹೆಜ್ಜೆಯನ್ನ ಹಾಕಿದ್ರು. ಹೊಸಕೋಟೆ ನಗರದ ಚನ್ನಬೈರೇಗೌಡ ಕ್ರೀಡಾಂಗಣದಲ್ಲಿ ನಡೆದಂತಹ ಕಾರ್ಯಕ್ರಮ ಇದಾಗಿತ್ತು.
ತೀರೋಗಿ 10 ವರ್ಷ ಆಯಿತು. 10 ವರ್ಷ ನಾವು ತಾಯಿನ ಈ ಗೋಗಳಲ್ಲಿ ಕಾಣ್ತೇವೆ. ನಮ್ಗೆ ಈ ಕಾರ್ಯಕ್ರಮ ಮಾಡೋಕ್ಕೆ ಮುಖ್ಯವಾಗಿ ಪ್ರೇರೇಪಣೆ ಅಂದರೆ ನಮ್ಮ ತಾಯಿನೇ. ತಾಯಿ ಹೇಳೋರು, ನಾನು ಒಂದು ಹಸು ಸಾಕಿದ್ದೆ, ಆ ಹಸು ತಗೊಂಡೋಗೋವಾಗ ಅದು ಹೋಗ್ತಾನೆ ಇರಲಿಲ್ಲ, ಆದರೂ ಎಳ್ಕೊಂಡೋದ್ರು. ಕಷ್ಟದಿಂದ ಹಸು ಮಾರಿದ್ವಿ ಅಂತ ನಮ್ಮ ತಾಯಿ ಹೇಳಿದ ಒಂದು ಮಾತುಗಳು. ಮತ್ತು ಸಂಕ್ರಾಂತಿ ಹಬ್ಬ ಧರ್ಮರಾಯ ದೇವಸ್ಥಾನ ಮೇಲಿನಪೇಟೆಯಲ್ಲಿ ಧರ್ಮರಾಯ ಮೊದಲು ಸಾವಿರಾರು ಹಸು ಬರೋದು, ಕಾರ್ಯಕ್ರಮನ ಅದು 3 ಹಸು 10 ಹಸುಗೆ ಬಂತು. ಆ ಕಾರ್ಯಕ್ರಮ ದೇವಸ್ಥಾನದಲ್ಲಿ ಒಪ್ಕೊಂಡು ಆ ತಾಯಿ ಜ್ಞಾಪಕಾರ್ಥವಾಗಿ, ಯಾಕಂದರೆ ಈ ಹಸುಗಳಲ್ಲಿ ನಾವು ತಾಯಿ ಕಾಣ್ತೀವಿ. ಈ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ತಾಯಿ ಈ ಕಾರ್ಯಕ್ರಮ ಮಾಡ್ದಂಗೆ, ಗೋವುಗಳ ಕಾರ್ಯಕ್ರಮ ಮಾಡಿದ್ರೆ ಇದು ತಾಯಿಯ ಕಾರ್ಯಕ್ರಮ. ಅದನ್ನು ಹೇಳಿದ್ದು ಮರ್ತಿದ್ದೆ. ಎಲ್ಲರ ತಾಯಿ, ತಾಯಿ ಅಂದ್ರೆ ಯಾರ್ಯಾರಿಗಿಲ್ಲ, ತಾಯಿ ಯಾರ್ಯಾರಿಗಿದ್ದಾರೆ ಈ ಗೋವುಗಳಲ್ಲಿ ಕಾಣ್ಬೇಕಂತ ತಮ್ಮನ್ನೆಲ್ಲರನ್ನೂ ಕೇಳ್ಕೊಂತೇನೆ. ನಮಸ್ಕಾರ. ನಮ್ಮ ತಾಯಿ ತೀರೋಗಿ.
ರೈತರಿಗೆ ರಾಸುಗಳಿಗಾಗಿ ವಿಶೇಷ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಸಂಕ್ರಾಂತಿ ಹಬ್ಬದ ನಿಮಿತ್ತ BJP ನಗರ ಘಟಕದ ಅಧ್ಯಕ್ಷ ಸಿ ಜಯರಾಜು ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ತಮ್ಮ ತಾಯಿ ಸವಿನೆನಪಿಗಾಗಿ ವಿಶೇಷ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು.